ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. So ಸ್ವಲ್ಪ ದಿನ ಆಯಿತು ಯಾವುದೇ ವ್ಲಾಗ್ಸ್ ಮಾಡದೆ. ಇವಾಗಂತೂ ತುಂಬ ಜನ ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದೀರಾ. ಸೊ ತುಂಬಾ ಖುಷಿ ಆಗ್ತಿದೆ. ಅದೇ ರೀತಿ ವ್ಯೂಸ್ ಕೂಡ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. So I am happy for that. Almost ಹತ್ರ ಹತ್ರ 500 ಸಬ್ಸ್ಕ್ರೈಬರ್ಸ್ ಆಗಲಿಕ್ಕೆ ಆಯಿತು. I think baby shower ಇದ್ದು ವಿಡಿಯೋ ಹಾಕಿದ ಮೇಲಂತೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸಿಕ್ಕಾಪಟ್ಟೆ ಖುಷಿ ಅದಕ್ಕೆ. ಸೊ ಇವಾಗ ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ನೀವು ಬಹಳಷ್ಟು ಜನರು ಈ ಒಂದು ಏನು ಬಿಸ್ನೆಸ್ ಅನ್ನೋದನ್ನು ನಡೆಸ್ತಾ ಇದ್ದಾರೆ. ನಿಮಗೆಲ್ರಿಗೂ ಗೊತ್ತು. ಲೈಕ್ ಸ್ಯಾರಿ ಬಿಸ್ನೆಸ್ ಆಗಿರ್ಬೋದು ಅಥವಾ ಕಾರ್ಸೆಟ್ ಬಿಸ್ನೆಸ್ ಆಗಿರ್ಬೋದು, ಈ ಟಾಪ್ಸ್ಗಳನ್ನು ಸೇಲ್ ಮಾಡೋದಾಗಿರ್ಬೋದು ಅಥವಾ ಬೇರೆ ರೀತಿಯಾಗಿರುವಂತಹ ಐಟಮ್ಸ್ಗಳನ್ನು ಸೇಲ್ ಮಾಡೋದಾಗಿರ್ಬೋದು. ಈ ಎಲ್ಲ ರೀತಿಯಾದ ಒಂದು ನಿಮಗೆ ಐಡಿಯಾಸ್ ಇದೆ. ಇವಾಗೆಲ್ಲರೂ ಜಾಸ್ತಿಯಾಗಿ ಈ ಇಂಥ ಎಲ್ಲ ಬಿಸ್ನೆಸ್ಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಇದೇ ವಿಷಯದಲ್ಲಿ ಕೆಲವೊಂದು ಪೇಜಸ್ಗಳ ಮೇಲೆ ಆಗಿರ್ಬೋದು, ಕೆಲವೊಂದು ಪರ್ಸನ್ಸ್ಗಳ ಮೇಲೆ ಆಗಿರ್ಬೋದು, ನೀವು ಅಂದರೆ ಅವರ ಬಗ್ಗೆ ಕೆಲವೊಂದು ವಿಷಯಗಳು ನಡೀತಾ ಇತ್ತು. ಇದರ ಬಗ್ಗೆ ಕೂಡ ನಿಮಗೆ ಆಲ್ರೆಡಿ ಗೊತ್ತೇ ಇರುತ್ತೆ. ಯೂಟ್ಯೂಬ್ ಫಾಲೋ ಮಾಡೋರು ಜಾಸ್ತಿಯಾಗಿ, ಯೂಟ್ಯೂಬರ್ ನೋಡುವವರಿಗೆ ಈ ಒಂದು ಕಾಂಟ್ರವರ್ಸಿಗಳ ಬಗ್ಗೆ ಖಂಡಿತವಾಗ್ಲೂ ನಿಮಗೆ ಗೊತ್ತೇ ಇರುತ್ತೆ. ಸೊ ಅವರ ಹಾಗೇನೆ ನಾನು ಕೂಡ ಒಂದು ಬಿಸ್ನೆಸ್ ರನ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಒಂದು ಐಟಮ್ ಅಂತಲ್ಲ, ನನ್ನ ಹತ್ರ ಈ ಫ್ಯಾನ್ಸಿ ರಿಲೇಟೆಡ್ ಐಟಮ್ಸ್ ಆಗಿರ್ಬೋದು, ಈ ಜ್ಯುವೆಲರ್ಸ್, ಜ್ಯುವೆಲರ್ಸ್ ಅಂದರೆ ಫ್ಯಾನ್ಸಿ ಐಟಮ್ಸೇ, ಈ ಇಯರಿಂಗ್ಸ್, ನೆಕ್ಲೆಸ್ಸು, ಅಂಥದ್ದು, ಕ್ಲಿಪ್ಸ್, ರಬ್ಬರ್ಸು, ಇಂಥದ್ದೆಲ್ಲ ಥಿಂಗ್ಸ್ಗಳು. ಅದೇ ರೀತಿ ಸ್ಯಾರೀಸ್, ಅದೇ ರೀತಿ ಟಾಪ್ಸ್ಗಳಾಗಿರ್ಬೋದು, ಬ್ಯಾಗ್ಸ್, ಆಮೇಲೆ ಸ್ಯಾಂಡಲ್ಸ್ ಅಂದರೆ ಚಪ್ಪಲ್, ಇದರದ್ದೆಲ್ಲ ರಿಲೇಟೆಡು ನಾನು ಬಿಸ್ನೆಸ್ ರನ್ ಮಾಡ್ತಾ ಇದ್ದೀನಿ. ಬಟ್ ನಾನು ರೀಸೆಂಟಾಗಿ ಸ್ಟಾರ್ಟ್ ಮಾಡಿರುವಂಥದ್ದು ಅಲ್ಲ ಇದೆಲ್ಲ. ಇದನ್ನೆಲ್ಲ ನಾನು ಸ್ಟಾರ್ಟ್ ಮಾಡಿ ಆಲ್ಮೋಸ್ಟು ವರ್ಷಗಳೇ ಆಗ್ತಾ ಬಂತು. ನಾನು ಎಕ್ಸ್ಪೆಷಲಿ ಡ್ರೆಸ್ಸಸ್ದು ಈ ಟಾಪ್ಸ್ ಮತ್ತು ಸ್ಯಾರಿ ಬಿಸ್ನೆಸ್ ಅಂತೂ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಗ್ತಾ ಬಂತು ಹತ್ರ ಹತ್ರ. ನಂತರ ಈ ಫ್ಯಾನ್ಸಿ ರಿಲೇಟೆಡ್ ಐಟಮ್ಸ್ಗಳೆಲ್ಲ ನನಗೆ ನಾನು ಸ್ಟಾರ್ಟ್ ಮಾಡಿ ಜಸ್ಟ್ ಒನ್ ಮಂತ್ ಕೂಡ ಆಗಿಲ್ಲ ಅಂತ ಕಾಣುತ್ತೆ. ರೀಸೆಂಟಾಗಿ ಸ್ಟಾರ್ಟ್ ಮಾಡಿರುವಂಥದ್ದು.
ನೀವು ಅಂದ್ಕೊಳ್ಬೋದು ಯಾಕೆ ಈ ಟೈಮಲ್ಲಿ ಇದೆಲ್ಲ ಅಂತ ಹೇಳಿ. ಡೆಫಿನೆಟ್ಲಿ ನಮಗೂ ಒಂದು ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಅನ್ನೋ ಆಸೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಪ್ರತಿಯೊಂದು ಮನುಷ್ಯನಿಗೂ ತನ್ನದೇ ಆದ ಒಂದು ಛಾಪನ್ನು ಮೂಡಿಸಬೇಕು, ತನ್ನದೇ ಆದ ಒಂದು ಅರ್ನಿಂಗ್ಸನ್ನು ಮಾಡಿಕೊಳ್ಬೇಕು, ಒಂದು ಹೆಸರು ಮಾಡಬೇಕು ಅನ್ನೋದೊಂದು ಏನು ಆಸೆ ಆಸೆ ಅಂತ ಕೂಡ ಹೇಳ್ಬೋದು, ಒಂದು ಛಲ ಅಂತ ಕೂಡ ಹೇಳ್ಬೋದು, ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ಸೊ ಹಾಗೆ ಅದೇ ರೀತಿ ನನಗಂತೂ business women ಆಗಬೇಕು ಅನ್ನೋದು ನನ್ನ ಡ್ರೀಮ್. ಅದು ಇವಾಗಿಂದ ಅಲ್ಲ, ಮೊದಲಿಂದ ಕೂಡ ಅಷ್ಟೇ. ಮೊದಲೆಲ್ಲ ಏನು ಮಾಡ್ತಿದ್ವಿ, ಮನೆಯಲ್ಲಿ ಆಗ್ತಿರೋ ಐಟಮ್ಸ್ಗಳನ್ನು ಶಾಪ್ಗಳಿಗೆ ಸೇಲ್ ಮಾಡೋದು, ಈ ರೀತಿ ಆಗಿರ್ಬೋದು. ಆಮೇಲೆ ರೀಸೇಲ್, ಹಿಂಗೆ ಮೀಶೋದಲ್ಲಿ ಸ್ಟಾರ್ಟಿಂಗ್ ಮೀಶೋ ಸ್ಟಾರ್ಟ್ ಆಗಬೇಕಾದ್ರೆ ರೀಸೇಲಿಂಗ್ ಆಪ್ಷನ್ ಇತ್ತು. ಆವಾಗ ಮೀಶೋ ಆ್ಯಪ್ ಅಷ್ಟೊಂದು ಫೇಮಸ್ ಆಗಿರಲಿಲ್ಲ ಇವಾಗಿರುವಷ್ಟು. ಸೊ ಹಾಗಾಗಿ ಆವಾಗ ಆ ರೀತಿ ಎಲ್ಲ ಮಾಡ್ತಿದ್ದೆ. ಸೊ ಇದೆಲ್ಲ ಮತ್ತು ನಂದು ಬ್ಯಾಕ್ಗ್ರೌಂಡ್ ಇರೋದೇ ಸೇಲ್ಸ್ ಫೀಲ್ಡಲ್ಲಿ. ಸೊ ನನಗೆ ಅದರದ್ದು ಸ್ವಲ್ಪ ಐಡಿಯಾಸ್ ಆಗಿರ್ಬೋದು, ಕಸ್ಟಮರ್ ರಿಲೇಷನ್ಶಿಪ್ ಹೇಗಿಡಬೇಕು, ಕಸ್ಟಮರ್ ರಿಕ್ವೈರ್ಮೆಂಟನ್ನು ಹೇಗೆ ಫುಲ್ಫಿಲ್ ಮಾಡಬೇಕು, ಇದರ ಬಗ್ಗೆ ನನಗೆ ಮೊದಲಿಂದ ಕೂಡ ಬೇಸಿಕ್ ಅಂದರೆ ನಾನೊಂದು ಶೋರೂಮಲ್ಲಿ ವರ್ಕ್ ಮಾಡ್ತಿದ್ದೆ. ಅಂದರೆ ಈ ಟೂ ವೀಲರ್, ಫೋರ್ ವೀಲರ್ ಶೋರೂಮಲ್ಲಿ ವರ್ಕ್ ಮಾಡ್ತಿದ್ದೆ. ಅದೇ ರೀತಿ ಡ್ರೆಸ್ ಶಾಪಲ್ಲಿ ಆಗಿರ್ಬೋದು, ಇಂಥದ್ದೆಲ್ಲ ಫೇಸ್ ಮಾಡಿ ಇಂಥದ್ದೆಲ್ಲ ಅನುಭವದಲ್ಲಿ ಇದ್ದು ಇರೋದ್ರಿಂದ ನನಗೆ ಹೇಗೆ ಏನು ಎತ್ತ ಅಂತ ಸ್ವಲ್ಪ ಐಡಿಯಾಸ್ ಇದೆ. ಸೊ ಹಾಗಾಗಿ ನಾನು ಸ್ಟಾರ್ಟ್ ಮಾಡಿರುವಂಥದ್ದು. ಇಷ್ಟರ ತನಕ ಇನ್ಸ್ಟಾಗ್ರಾಮ್ ಪೇಜ್ ನಾನು ಮಾಡಿ ತುಂಬ ತುಂಬಾ ಟೈಮ್ ಆಯಿತು. ಬಟ್ ನಾನು ಯಾವುದಕ್ಕೂ ಅಷ್ಟೊಂದು ಫೋಕಸ್ ಮಾಡ್ತಿರಲಿಲ್ಲ. ಯಾಕಂದರೆ ನನಗೆ ಈ ಲೋಕಲ್ ಎಡ್ಸ್ಗಳಿದ್ದೇ ಜಾಸ್ತಿಯಾಗಿ ಬರ್ತಾಯಿತ್ತು. ಮೇಯ್ನಾಗಿ ನಾನು ಲೋಕಲ್ ಎಡ್ಸ್ಗಳನ್ನು ಫೋಕಸ್ ಮಾಡಿರೋ ರೀಸನ್ ಇಷ್ಟೇ, ನನಗೆ ನಾನು ತಗೊಂಡು ಬರ್ತಿರುವಂತಹ ಕ್ವಾಲಿಟಿ ಆಗಿರ್ಬೋದು, ಅದೇ ರೀತಿ ಕಲರ್ಸ್ ಕಾಂಬಿನೇಷನ್ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ಮೆಟೀರಿಯಲ್ ಆಗಿರ್ಬೋದು, ಹೇಗಿದೆ, ಏನು ಎತ್ತ, ಜನರಿಗೆ ಇಷ್ಟ ಆಗುತ್ತೋ ಇಲ್ವೋ, ಇದರ ಬಗ್ಗೆ ಎಲ್ಲ ತಿಳ್ಕೊಂಡು ನಂತರ ನಾವು ಆನ್ಲೈನ್ ಪ್ಲ್ಯಾಟ್ಫಾರ್ಮಿಗೆ ಬರುವ ಅಂತ ಹೇಳಿ ನಾನು ಥಿಂಕ್ ಮಾಡಿ ಮಾಡಿರುವಂಥದ್ದು. ಸೊ ಹಾಗಾಗಿ ಇಷ್ಟು ದಿನ ನಾನು ಯಾವುದೇ ರೀತಿಯಾದ ಪೋಸ್ಟ್ಗಳನ್ನು ಯೂಟ್ಯೂಬಲ್ಲಿ ಮಾಡ್ತಿರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ನಾನು ಜಸ್ಟ್ ಬರೀ ನನ್ನ ಕೆಲವೊಂದು ಪರಿಚಯದವರಷ್ಟೇ ಅದರಲ್ಲಿ ಫಾಲೋವರ್ಸ್ ಇರುವಂಥದ್ದು. ನನ್ನ ಇನ್ಸ್ಟಾಗ್ರಾಮ್ ಪೇಜಿದ್ದು ಹೆಸರು ಬಂದು VR fashion hub ಅಂತ ಹೇಳಿ. ಸೊ ನಾನು ಅದರ ಡೀಟೇಲ್ಸ್ಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಯಾರಿಗಾದರೂ ಬೇಕಾದರೆ ಅಲ್ಲಿ ಫಾಲೋ ಮಾಡ್ಬೋದು. ಸೊ ನಾನು ಕೆಲವೊಂದು ಟಾಪ್ಸ್ಗಳನ್ನು ಇಲ್ಲಿ ನಾನು ತೋರಿಸ್ತೀನಿ, ಸ್ವಲ್ಪ ನೋಡಿ ಕ್ವಾಲಿಟಿ ಎಲ್ಲ ಹೇಗೆ ಕಾಣುತ್ತೆ ಅಂತ ಹೇಳಿ.
ಇವಾಗ ಫೆಸ್ಟಿವಲ್ ಟೈಮ್ ಅಲ್ವಾ, ಸೊ ಹಾಗಾಗಿ ಫೆಸ್ಟಿವಲ್ ಆಫರ್ ಅಂತ ಹೇಳಿ ಬಿಟ್ಟಿದ್ದೀನಿ. ಅದೇ ರೀತಿ ನಿಮಗೂ ಕೂಡ ನಿಮ್ಮ ರಿವ್ಯೂಸ್ ಕೂಡ ಬೇಕು ನನಗೆ. ಹಾಗಾಗಿ ನಾನು ಇವಾಗ ಸ್ವಲ್ಪ ಕಮ್ಮಿ ರೇಂಜಲ್ಲೇ ಸೇಲ್ ಮಾಡ್ತಿರುವಂಥದ್ದು. 500ಗೆ ನಾನು ಆ್ಯಕ್ಚುಲಿ ನಾನು ಸೇಲ್ ಮಾಡ್ತಿರೋದು ಬಂದು 500ಗೆ ಸೇಲ್ ಮಾಡ್ತಿದ್ದೆ. ಬಟ್ ಇವಾಗ ನಾನು ನಿಮ್ಗಳಿಗೆ ಅಂತ ಹೇಳಿ ಸ್ಪೆಷಲ್ಲಾಗಿ ಡಿಸ್ಕೌಂಟಲ್ಲಿ ಸೇಲ್ ಮಾಡ್ತಾಯಿದ್ದೀನಿ. 350 ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. 350. ನಾನು ಮೊದಲು ಏನು ಮಾಡ್ತಿದ್ದೆ, ನಂದು ನೀವು ಪ್ರೀವಿಯಸ್ ಹೋಗಿ ನಂದು ಯೂಟ್ಯೂಬ್ ಸಾರಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೋಗಿ ನೋಡಿ, ನಾನು 500ಗೆ ಫ್ರೀ ಶಿಪ್ಪಿಂಗ್ ಕೊಡ್ತಿದ್ದೆ. ಶಿಪ್ಪಿಂಗ್ ಚಾರ್ಜಸ್ ಏನು ಜಾಸ್ತಿ ಅನ್ನೋದು ಇರೋದಿಲ್ಲ, ತುಂಬಾ ಕಮ್ಮಿ ಇರುತ್ತೆ, ಒಂದು 100 ರುಪೀಸ್ ಒಳಗಡೆ ಇರುತ್ತೆ. ಸೊ ಹಾಗಾಗಿ ಹಾಗೆ ಮಾಡ್ತಿದ್ದೆ. ಬಟ್ 100 ರುಪೀಸ್ ಕೂಡ ಇರೋದಿಲ್ಲ, ಸುಮ್ಮನೆ ಹೇಳೋದು. ನಾನು ಕೊರಿಯರ್ ಇದರ ಮುಂಚೆ ಕೂಡ ಮಾಡಿರಬೇಕಾದ್ರೂ ಕೂಡ ಅಷ್ಟೇ, ಜಾಸ್ತಿ ಏನು ಬರ್ತಿಲ್ಲ, 100 ರುಪೀಸ್ ಒಳಗಡೆನೇ ಇರ್ತಿತ್ತು. ಸೊ ಹಾಗಾಗಿ 350 ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಹಾಗಾಗಿ ಯಾರಿಗಾದರೂ ಬೇಕಾದರೆ ನನ್ನ ಪೇಜಿಗೆ ಹೋಗಿ ಕೂಡ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, DM ಮಾಡ್ಬೋದು, ಅಥವಾ ನಾನಿಲ್ಲಿ ನಿಮಗೆ WhatsApp number ಇದೆ, ಸೊ ಆ ನಂಬರಿಗೆ ಕೂಡ ನೀವು ಸ್ಕ್ರೀನ್ಶಾಟ್ ತೆಗೆದು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಯಾವುದೇ ಡೀಟೇಲ್ಸ್ ಬೇಕಾದರೂ ನಾನು ಕೊಡ್ತೀನಿ. ಫೋಟೋಸ್ ಇದ್ದರೆ ನಾನು ಖಂಡಿತವಾಗ್ಲೂ ಕಳಿಸ್ಕೊಡ್ತೀನಿ, ಇಲ್ಲ ಅಂದರೆ ನೀವೇ ನೋಡಿ ಸ್ಕ್ರೀನ್ಶಾಟ್ ಹೊಡೆದು ನನಗೆ ಕಳಿಸಿ ವಿತ್ ನಿಮ್ಮ ಸೈಜ್. ಸೊ ನಾನು ನಿಮಗೆ ಕಳಿಸ್ಕೊಡ್ತೀನಿ, ಓಕೆನಾ? ಸೊ ನೋಡಿ, ಇದೊಂದು ಕಲರು ತುಂಬಾ ಬ್ಯೂಟಿಫುಲ್ ಆಗಿದೆ ಕಲರ್ಸ್ ಆಯಿತಾ. ಸೇಮ್ ಡಿಸೈನಲ್ಲಿ ಬೇರೆ ಕಲರ್ಸ್ ಕೂಡ ಇದೆ, ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಇದೊಂದು ಕಲರ್ ಇದೆ. ಸೊ ಇದೆರಡು ಕಲರ್ಸ್ ಇದೆ ಇದರಲ್ಲಿ. ಯಾರಿಗಾದ್ರೂ ಬೇಕಾದರೆ ನನಗೆ DM ಮಾಡಿ. ಸೊ ಎಲ್ಲ ಲೀವಾ ಅಪ್ರೂವ್ಡ್ ಆಗಿರುವಂತಹ ಟಾಪ್ಸ್ಗಳೇ ಆಯಿತಾ. ಸೊ ನೋಡ್ಬೋದು, ಇದೊಂದು ಕಲರ್ ಇದೆ. ನಾನು ಹೇಳಿದ್ನಲ್ಲ ಲೀವಾ ಅಪ್ರೂವ್ಡ್ ಆಗಿರುವಂಥದ್ದು. ಸೊ ಇದರ MRP ಎಲ್ಲ ನೋಡಿ, ತುಂಬಾ ಜಾಸ್ತಿ ಇದೆ, ಬಟ್ ನಾನು ನಿಮಗೆ ತುಂಬಾ ಕಮ್ಮಿಯಲ್ಲಿ ಕೊಡ್ತಿದ್ದೀನಿ. ಅಷ್ಟು ಇದ್ದು ಕೂಡ 500ಗೆ ಸೇಲ್ ಮಾಡ್ತಿದ್ದೆ, ಅದು ಲೋಕಲ್ ರೇಟ್ಸ್ಗಳಿಗೆ. ಇವಾಗ ನಿಮಗೆ ಅಂತ ಫೆಸ್ಟಿವಲ್ ಆಫರ್ ಆಗಿ ನಾನು ಬಿಡ್ತಿರುವಂಥದ್ದು. ನೋಡಿ, ಇದೊಂದು ಕಲರ್ ಇದೆ, ವಿತ್ ಪಾಕೆಟ್ ಇದೆ ಆಯಿತಾ.
ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ನೀವು ನನಗೆ ಆನ್ಲೈನ್ ಪೇಮೆಂಟೇ ಮಾಡಬೇಕು. ಸೊ ಹಾಗಾಗಿ ನೋಡಿ, ಇದೊಂದು ಕಲರ್ ಇದೆ ವಿತ್ ಪಾಕೆಟ್ ಇದು ಕೂಡ. ನೋಡಿ, ಇದೊಂದು ಕಲರ್ ಇದೆ, ಇದರಲ್ಲಿ ಕೂಡ ಸೇಮ್ ಪಾಕೆಟ್ ಇದೆ. ಇದೊಂದು ಕಲರ್ ಇದೆ ನೋಡಿ, ಇದರಲ್ಲೂ ಸೇಮ್ ಪಾಕೆಟ್ ಇದೆ. ಇದೊಂದು ಕಲರ್ ನೋಡಿ ಹೇಗಿದೆ ಅಂತ ಹೇಳಿ, ತುಂಬಾ ಚೆನ್ನಾಗಿದೆ ಕಲರ್ಸು. ನೀವು ಇವಾಗ ಹೇಗೆ ನೋಡ್ತಿದ್ದೀರಾ ನೋಡಿ, ಸೇಮ್ ಕಲರ್ಸ್ ಇದೆ ವಿತ್ ಪಾಕೆಟ್ ಇರುವಂಥದ್ದು. ಎಲ್ಲ 350 ರುಪೀಸ್. ನೋಡಿ, ಇದೊಂದು ಕಲರ್, ಇದೊಂದು ಡಿಸೈನಲ್ಲಿ, ಇದೊಂದು ಪ್ಯಾಟರ್ನಲ್ಲಿದೆ ವಿತ್ ಪಾಕೆಟ್. ಇದೊಂದು ಪ್ಯಾಟರ್ನ್ ವಿತ್ ಪಾಕೆಟ್. ಇದೊಂದು ಟಾಪ್, ಇದು ಅಷ್ಟೇ ವಿತ್ ಪಾಕೆಟ್. ಕಲರ್ಸಲ್ಲಿ ಏನು ಯಾವುದೇ ರೀತಿಯಾದ ಚೇಂಜಸ್ ಇಲ್ಲ. ನಿಮಗೆ ಇದರಲ್ಲಿ ಹೇಗೆ ಕಾಣಿಸ್ತಿದೆ ನೋಡಿ, ಸೇಮ್ ಕಲರ್ಸ್ ಇದೆ ನೋಡಿ. ಇಂಥ ಟಾಪ್ಸ್ ಕೂಡ ಇದೆ, ನೋಡ್ಬೋದು. ಅದರಲ್ಲಿ ಮಾತ್ರ ಪಾಕೆಟ್ಸ್ ಇರೋದಿಲ್ಲ ನೋಡಿ. ನಿಮಗೆ ಆಫೀಸ್ ವೇರ್ ಆಗಿರ್ಬೋದು, ನಾರ್ಮಲ್ ಹೊರಗಡೆ ಏನಾದರೂ ಹೋಗ್ಲಿಕ್ಕಿದ್ರೆ ನಾರ್ಮಲಾಗಿ ಯೂಸ್ ಮಾಡ್ತೀರಲ್ಲ ಟಾಪ್ಸು, ಸೊ ಆ ಪರ್ಪಸ್ಸಿಗೆಲ್ಲ ನೀವು ಚೆನ್ನಾಗಿ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ, ಯಾವುದೇ ರೀತಿಯಾದ ಕಂಪ್ಲೇಂಟ್ಸ್ ಇದುವರೆಗೂ ನನಗೆ ಬಂದಿಲ್ಲ. ನಾನು ಅಷ್ಟೇ, ನಾನು ಪರ್ಸ್ನಲಾಗಿ ನಾನು ಯೂಸ್ ಮಾಡಿರುವಂಥದ್ದು ಆಗಿರೋದ್ರಿಂದ ಸೊ ನನಗೂ ಇದುವರೆಗೂ ಯಾವುದೇ ರೀತಿಯಾದ ಕಂಪ್ಲೇಂಟ್ಸ್ ನನ್ನ ಹತ್ರನೂ ಇಲ್ಲ. ಕಲರ್ ಹೋಗುವಂಥದ್ದಾಗಿರ್ಬೋದು, ಅಂದರೆ ಕಲರ್ ಶೇಡ್ ಆಗಿರ್ಬೋದು, ಚೇಂಜ್ ಆಗುವಂಥದ್ದು, ಅಥವಾ ಸ್ಟಿಚಸ್ಗಳದ್ದು ಆಗಿರ್ಬೋದು, ಅಥವಾ ಏನು ನಿಮಗೆ ವಾಶ್ ಮಾಡಿದ ತಕ್ಷಣ ಸಿಂಕ್ ಆಗುವಂಥದ್ದಾಗಿರ್ಬೋದು. ಏನು ಎಕ್ಸಾಕ್ಟ್ ನಾನು ಹೇಳ್ತೀನಿ ನೋಡಿ. ನಿಮಗೆ ಮೆಸೇಜ್ ಮಾಡಬೇಕಾದ್ರೆ ನಿಮ್ಮ ಸೈಜಸ್ ಏನಿದೆ ಎಕ್ಸಾಕ್ಟ್ ಸೈಜಸ್ ಇರುತ್ತೆ. ಸೊ ಹಾಗಾಗಿ ನೋಡಿ, ಇದೊಂದು ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಾನಂತೂ ಸಿಕ್ಕಾಪಟ್ಟೆ ನಾನಿಲ್ಲಿ ಲೋಕಲಲ್ಲಿ ನಾನು ಒಂದು ವರ್ಷದಿಂದ ನಡೆಸ್ತಿದ್ದೀನಿ ಅಂತ ಹೇಳಬೇಕಾದ್ರೆ ನೀವೇ ಥಿಂಕ್ ಮಾಡಿ, ಚೆನ್ನಾಗಿಲ್ಲದಿದ್ದರೆ ನಾನು ಖಂಡಿತವಾಗ್ಲೂ ಸೇಲ್ ಮಾಡ್ತಿರ್ಲಿಲ್ಲ ಈ ಐಟಮ್ಸ್ಗಳನ್ನು. ತುಂಬಾ ಚೆನ್ನಾಗಿದೆ ಕ್ವಾಲಿಟೀಸ್ ಎಲ್ಲ.
ಅದೇ ರೀತಿ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ತುಂಬ ಜನರಿಗೆ ಇಷ್ಟ ಆಗುತ್ತೆ ಇಂಥ ಎಲ್ಲ ಕಲರ್ಸ್ಗಳು. ಸೊ ಯಾ, ನೋಡಿ, ಇದು ಇದರಲ್ಲೆಲ್ಲ ಪಾಕೆಟ್ ತುಂಬಾ ಬ್ಯೂಟಿಫುಲ್ ಆಗಿದೆ. 350ಗೆ ವರ್ತ್ ಆಗಿರುವಂತಹ ಟಾಪ್ಸ್. ಹೊರಗಡೆ ನೀವು ಶಾಪ್ ಮಾಡೋದಾದರೆ ಇದಕ್ಕಿಂತ ಜಾಸ್ತಿ ಆದ ಪ್ರೈಸಸ್ ಇರುತ್ತೆ, ಆಯಿತಾ? ಇದು ನೋಡಿ, ಅವಸದವರ ಅಪ್ರೂವ್ಡ್ ಆಗಿರುವಂತಹ ಟಾಪ್ಸ್. ಇದರ MRP ಅಂತೂ ನೀವು ಹೇಳೋದೇ ಬೇಡ, 899, so ₹900. But still ನಾನು 350ಗೆ ಕೊಡ್ತಾ ಇರುವಂಥದ್ದು ಇದು. ನೋಡಿ, ಕಲರ್ಸ್ ನೋಡಿ, ತುಂಬಾ ಚೆನ್ನಾಗಿದೆ ಇದು. ಪ್ರೀಮಿಯಂ ಲುಕ್ ಕೊಡುತ್ತೆ ನಿಮಗೆ. ಯಾವುದೇ ರೀತಿ ಅನ್ಕಂಫರ್ಟೇಬಲ್ ಅಂತ ಇರೋದಿಲ್ಲ, ತುಂಬಾ ಸ್ಮೂತ್, ಆಯಿತಾ? ನೀವು ಈ ಬ್ರ್ಯಾಂಡೆಡ್ ಟಾಪ್ಸ್ಗಳು ಗೊತ್ತಿರುತ್ತಲ್ಲ ನಿಮಗೆ ಹೇಗಿರುತ್ತೆ ಅಂತ ಮೆಟೀರಿಯಲ್ಸ್. ಸೊ ಸೇಮ್ ನೋಡಿ, ಇದೊಂದಿದೆ. ನೋಡಿ, ಇದೊಂದು ಕಲರು. ಪ್ಲಸ್ ಸೈಜ್ಗಳಿಗೆ ಬೇಕಾದರೂ ಅವೈಲೇಬಲ್ ಇದೆ, ನೋಡ್ಬೋದು. 4XL, 3XL, 4XL, 5XL ತನಕ ಕೂಡ ಅವೈಲೇಬಲ್ ಇದೆ. ಇದು ಲಿಮಿಟೆಡ್ ಸ್ಟಾಕ್ ಇರುವಂಥದ್ದು. ಯಾರಿಗಾದರೂ ಬೇಕಾದರೆ ಖಂಡಿತವಾಗ್ಲೂ ನನಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ಇದು ನಿಮಗೆ ಬೇಕಾದರೆ ಬೇರೆ ಕಲರ್ಸ್ ಬೇಕಾದರೂ ಕೂಡ ನಾನು ಯಾವುದು ಅವೈಲೇಬಲ್ ಇದೆ ಅದು ನಿಮಗೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಂಥ ಟಾಪ್ಸ್ಗಳು ಕೂಡ ಪಾಪ್ಕಾರ್ನ್ ಟಾಪ್ಸ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಜಸ್ಟ್ ನಾನು 250ಗೆ ಕೊಡ್ತಾ ಇರುವಂಥದ್ದು ಇದು. ಇಂಥ ಟಾಪ್ಸ್ ಯಾರಿಗಾದರೂ ಬೇಕಾದರೆ ಕೂಡ ನನಗೆ ಕಳಿಸ್ಕೊಡಿ ಸ್ಕ್ರೀನ್ಶಾಟು. ನಾನು ನಿಮಗೆ ಎಲ್ಲ ಥಿಂಗ್ಸ್ಗಳನ್ನು, ಎಲ್ಲ ಡೀಟೇಲ್ಸ್ಗಳನ್ನು ನಿಮಗೆ ನಾನು WhatsApp ಮುಖಾಂತರ ತಿಳಿಸ್ತೀನಿ. ಈವನ್ ನನ್ನ ಪೇಜ್ ನಾನು ಆಲ್ರೆಡಿ ಮೆನ್ಷನ್ ಮಾಡಿರೋ ಹಾಗೆ VR fashion hub ಅಂತ ಹೇಳಿ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸ್ಕ್ರೀನ್ ಮೇಲೆ ಇರುವಂಥ ನಂಬರಿಗೆ ನೀವು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರು ಕೂಡ ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ಓಕೆ, ಇಷ್ಟೆಲ್ಲ ಹೇಳಿದ್ನಲ್ಲ, ನಾನು ಶಿಪ್ಪಿಂಗ್ ಚಾರ್ಜಸ್ ಕೂಡ ತಗೊಳ್ಳೋದಿಲ್ಲ ನಿಮ್ಮ ಕೈಯಿಂದ. ಫೆಸ್ಟಿವಲ್ ಆಫರ್ ಅಂತ ಹೇಳಿದ್ದೀನಲ್ವ, ಸೊ ಹಾಗಾಗಿ 350ಗೆ ಒಟ್ಟಿಗೆ ನಾನು ನಿಮಗೆ ಫ್ರೀ ಶಿಪ್ಪಿಂಗ್ ಕೂಡ. ಕ್ವಾಂಟಿಟಿ ಜಾಸ್ತಿ ಇದ್ದರೆ, ಅಂದರೆ ಒಂದು ಟಾಪ್ ಬದಲು ಒಂದು 3-4 ಟಾಪ್ ತಗೊಳ್ಳೋದಾದರೆ ನಿಮಗೆ ನಾನು ಆಫರಾಗಿ ಕೊಡ್ತೇನೆ, ಫ್ರೀ ಶಿಪ್ಪಿಂಗ್ ಕೊಡ್ತೇನೆ ನಿಮಗೆ ಬೇಕಾದರೆ ನಾನು, ಓಕೆನಾ? ಸೊ ಯಾ, ಯಾರಿಗಾದರೂ ಬೇಕಾದರೆ ಜಸ್ಟ್ ನನಗೆ DM ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ನಾನು ನಿಮಗೆ ರೆಸ್ಪಾನ್ಸ್ ಕೊಡ್ತೀನಿ, ಓಕೆನಾ? ಯಾವುದೇ ರೀತಿ ಕಾಲ್ಸ್ ಮಾಡಬೇಡಿ, ಬರೀ ಟೆಕ್ಸ್ಟ್ ಮಾಡಿ, ಅದು ನಿಮಗೆ ಬೇಕಾದರೆ ಮಾತ್ರ, ಓಕೆನಾ? ಎಸ್, ಇವತ್ತಿನ ವಿಷಯ ಇಷ್ಟೇ. ಈವನ್ ಸ್ಯಾರೀಸ್ ಕೂಡ ನನ್ನ ಹತ್ರ ಇದೆ. ಯಾರಿಗಾದರೂ ಬೇಕಾದರೆ ನನಗೆ ನೀವು ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡಿ, ನಾನು ನಿಮಗೆ ಫೋಟೋಸನ್ನು ಕೂಡ ನಾನು ಬೇಕಾದರೆ ನಿಮಗೆ ಕಳಿಸ್ಕೊಡ್ತೀನಿ. ತುಂಬಾ ಕಮ್ಮಿ ರೇಂಜಿದ್ದು ನನ್ನ ಹತ್ರ ಇದೆ. ಲೈಕ್ ಫಾರ್ ಟೀಚರ್ಸ್ ಆಗಿರ್ಬೋದು ಅಥವಾ ವರ್ಕಿಂಗ್ ವುಮೆನ್ಸ್ಗಳಿಗೆ ಸ್ಯಾರಿ ಬೇಕು ಅಂತ ಇದ್ದವರಿಗೆ ಆಗಿರ್ಬೋದು. ನನ್ನ ಹತ್ರ ಆಲ್ಮೋಸ್ಟು 500 ರೇಂಜಿಂದ ಸ್ಟಾರ್ಟ್ ಆಗುತ್ತೆ. 500 ಟು 1000 ಅಷ್ಟರೊಳಗಡೆನೆ ನನ್ನ ಹತ್ರ ಇರುವಂಥದ್ದು. ಅದಕ್ಕಿಂತ ಜಾಸ್ತಿ ರೇಟಿದ್ದು ನಾನೇನು ಸೇಲ್ ಮಾಡ್ತಿಲ್ಲ. ಸೊ ಯಾರಿಗಾದರೂ ಬೇಕಾದರೆ ನನ್ನ ಹತ್ರ ಕೇಳ್ಬೋದು. ಅಥವಾ ನಿಮಗೆ ಬೇರೆ ಐಟಮ್ಸ್ ಕೂಡ ನಾನೇನು ಸೇಲ್ ಮಾಡ್ತಿದ್ದೀನಿ ಅಂತ ಹೇಳಿದೆ ನೋಡಿ. ಸೊ ಅಂಥ ಐಟಮ್ಸ್ಗಳಲ್ಲಿ ನಿಮ್ಗೆ ಏನಾದರೂ ಬೇಕಂತ ಹೇಳಿದ್ರು ಕೂಡ ನಿಮಗೆ ನಾನು ಫೋಟೋಸ್ ಕಳಿಸ್ತೀನಿ. ಮೆಸೇಜ್ ಮಾಡಿ ನನಗೆ, ನಾನು ನಿಮಗೆ ಫೋಟೋಸ್ ಕಳಿಸ್ತೀನಿ. ನಿಮ್ಗೆ ಯಾವುದು ಬೇಕು ಸೆಲೆಕ್ಟ್ ಮಾಡಿ ನನಗೆ ಹೇಳಿ, ನಾನು ಅದನ್ನು ಕೊರಿಯರ್ ಮಾಡಿ ಕಳಿಸ್ತೀನಿ, ಓಕೆನಾ? ಸೊ ಎಸ್, ಇಷ್ಟೇ ಇವತ್ತಿನ ವಿಷಯ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅದೇ ತನಕ ವೆಯ್ಟ್ ಮಾಡ್ತಾ ಇರಿ. Thank you for watching. Bye bye.